ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಹಾಸ್ಪಿಟಲ್ ಇದ್ನಲ್ಲ, ಸೊ ಬೆಳಗ್ಗೆ ಬೆಳಗ್ಗೆ ಅಮ್ಮನಿಗೆ ಬಿಸಿನೀರು ಮತ್ತು ಕಾಫಿ ತೊಗೊಂಡು ಹೋಗ್ತಾಯಿದ್ದೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಇದು ಹೋಟೆಲ್ ಅಂದರೆ ಕ್ಯಾಂಟೀನು. ಕ್ಯಾಂಟೀನಲ್ಲಿ ಯಾವ ರೀತಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ. ಅಂದರೆ ಅವ್ರು ಎಷ್ಟೆಷ್ಟು ಬೇಗ ಊಟಗಳೆಲ್ಲ ಕಟ್ತಾ ಇರ್ತಾರೆ, ತಿಂಡಿ ಎಲ್ಲ ಕಟ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ವಾರ್ಡಿಗೆ ಶಿಫ್ಟ್ ಮಾಡಿದಾಗ ನಾನು ಮಾಡಿರೋ ವಿಡಿಯೋ. ಆಚೆ ಕೂರಿಸಿರ್ತಾರೆ ನಮ್ಮನ್ನು, ಅಂದರೆ ಡಾಕ್ಟರ್ಸ್ ರೌಂಡ್ಸ್ ಎಲ್ಲ ಬರ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಬಿಡೋದಿಲ್ಲ. ಬೆಳಗ್ಗೆ ಪೇಷಂಟ್ಸ್ಗೆ ಕಾಫಿ ತಿಂಡಿ ಎಲ್ಲ ಕೊಟ್ಟು ಬಂದರೆ, ಇನ್ನು ಡಾಕ್ಟರ್ಸ್ಗಳಂದರೆ ಒಂದೊಂದು ಯೂನಿಟ್ಗೆ ಒಬ್ಬೊಬ್ಬರು HOD ಹಾಗೆ ಮೇಯ್ನ್ ಡಾಕ್ಟರ್ಸ್ ಇರ್ತಾರಲ್ಲ, ಸೊ ಅವರೆಲ್ಲ ಅವ್ರವ್ರ ಪೇಷಂಟ್ಸ್ಗಳನ್ನ ನೋಡಿ ಬರೋವರೆಗೂ ನಮ್ಮನ್ನು ಒಳಗಡೆ ಬಿಡೋದಿಲ್ಲ. ಸೊ ಹಾಗಾಗಿ ನಾವು ಆಚೆನೇ ಕೂತಿರ್ತೀವಿ. ಹಾಗೆ ಇಲ್ಲಿ ನಿಂತಿದ್ದಾರಲ್ಲ ಇವರೇ ಶಿವಕುಮಾರ್ ಡಾಕ್ಟ್ರ್ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನಿಗೆ ಆಪ್ರೇಷನ್ ಮಾಡಿರೋದು. ತುಂಬ ಫೇಮಸ್ ಸರ್ಜನ್ ಅಂತಲೇ ಹೇಳ್ಬೋದು ಇಲ್ಲಿಗೆ. ಹಾಗೆ ತುಂಬ ಏಜ್ ಅಂದರೆ ಎಕ್ಸ್ಪೀರಿಯನ್ಸ್ ಪರ್ಸನ್, ಸ್ವಲ್ಪ ಏಜ್ ಕೂಡ ಆಗಿದೆ. ಹಾಗಾಗಿ ನಾನು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೆ, ಬಟ್ ಅವರು ಆ ಕಡೆ ತಿರ್ಕೊಂಡಿದ್ರು. ಇದು ಹ್ಯಾಂಡಲ್ ಹಿಡ್ಕೊಂಡು ನಿಂತಿದ್ದಾರಲ್ಲ ಅವರು, ಹಾಗೆ ಅವರು ಸುತ್ತಮುತ್ತ ಇರೋರು ಅವರ ಅಸಿಸ್ಟೆಂಟ್ ಡಾಕ್ಟರ್ಸ್ಗಳು ನೋಡ್ತಾ ಇರ್ಬೋದು. ಇಲ್ಲಿ ಯಾವುದೋ ಪೇಷಂಟ್ ಅವ್ರ ಕಡೆ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ, ಬಟ್ ಎಲ್ಲ ಹಿಂಗೆ ಅಡ್ಡ ಬಂದ್ಬಿಟ್ರು. ಹಾಗೆ ಅವ್ರ ಫೇಸ್ ಕಾಣಿಸ್ಲಿಲ್ಲ. ಇದು ಅಂದರೆ ವಾರ್ಡಿಂದ ಹಿಂಗೆ ಬಂದರೆ ಇಲ್ಲೇ ಆಪರೇಷನ್ ಥಿಯೇಟರ್ ಇದೆ. ಅಂದರೆ ಮೇಯ್ನ್ ಅಂದರೆ ಮೇಜರ್ OT, ಅಂದರೆ ಜಾಸ್ತಿ ಸರ್ಜರಿ ಮಾಡ್ತಾರಲ್ವ, ದೊಡ್ಡ ದೊಡ್ಡ ಸರ್ಜರಿ ಮಾಡೋದೆಲ್ಲ ಮೇಲ್ಗಡೆ ಇದೆ. ಹಾಗೆ ತುಂಬ ಚಿಕ್ಕ ಚಿಕ್ಕ ಆಪ್ರೇಷನ್ಸ್ ಅಂತಂದರೆ ಚಿಕ್ಕ ಚಿಕ್ಕ ಸರ್ಜರಿ ಮಾಡೋದೆಲ್ಲ ಇಲ್ಲಿ ಕೆಳಗಡೆ ಇದೆ. ಹಾಗೆ ಇಲ್ಲಾಸೆನೇ ನಾವು ಕ್ಯಾಂಟೀನ್ಗೆ ಹೋಗ್ಬೋದು, ಹಾಗಾಗಿ ಇಲ್ಲಿ ಹೋಗ್ತಾಯಿದ್ದೀನಿ. ಹಾಗೆ ಇಲ್ಲಿ ಸರ್ಜರಿ ಮಾಡಾದಮೇಲೆ ಅಕಸ್ಮಾತ್ ಪೇಷಂಟ್ಸು ಏನಾದರೂ BP ಜಾಸ್ತಿ ಆಯಿತು, ಬೇರೆ ಏನಾದರೂ ಪ್ರಾಬ್ಲಮ್ ಆಯಿತು, ಅವರು ಉಸಿರಾಟಕ್ಕೆ ಏನಾದರೂ ತೊಂದರೆ ಆಯಿತು ಅಂತಂದರೆ ಇಲ್ಲಿ ICU ಇದೆ ಒಳಗಡೆ. ಸೊ ಅಲ್ಲೇ ICUಗೆ ಶಿಫ್ಟ್ ಮಾಡ್ತಾರೆ. ಹಾಗೆ ಅಂದರೆ ಕ್ಯಾಂಟೀನ್ಗೆ ಹೋಗ್ತಾಯಿದ್ದೆ. ಸೊ ಹಂಗಾಗಿ ಇಲ್ಲಿ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಕ್ಯಾಂಟೀನ್ಗೆ ದಿನಕ್ಕೊಂದು ಎಷ್ಟೊಂದು ಐದಾರು ಸತಿನಾದ್ರು ಓಡಾಡ್ತಾ ಇರ್ತೀವಿ ಬಿಸಿನೀರಿಗೆ, ಹಾಗೆ ಕಾಫಿ ತಿಂಡಿ ಅಂತ, ಮತ್ತು ಮಧ್ಯಾಹ್ನ ಊಟ, ಸಂಜೆ ಊಟ, ಮತ್ತು ಸಂಜೆ ಕಾಫಿ, ಮತ್ತು ಇಲ್ಲಾಂದರೆ ಜ್ಯೂಸು ಅಮ್ಮನಿಗೆ, ಈ ರೀತಿ ದಿನಕ್ಕೊಂದು ಐದಾರು ಸಲಿನಾದರೂ ಕ್ಯಾಂಟೀನಿಗೆ ಬರ್ತಾನೇ ಇರ್ತೀನಿ. ಮತ್ತು ಕಡಿಮೆ ದುಡ್ಡಿಗೆ ಒಳ್ಳೆಯ ಊಟ ಸಿಗುತ್ತೆ, ಹಾಗೆ ಒಳ್ಳೆಯ ಟೇಸ್ಟಿಯಾಗಿರೋ ಫುಡ್ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಡಾಕ್ಟರ್ಸ್ಗೂ ನರ್ಸಸ್ಸು ಪೇಷಂಟ್ಸ್ ಕಡೆಯವರು ಎಲ್ಲರೂ ಬಂದು ಇಲ್ಲಿ ಊಟ ಮಾಡ್ತಾರೆ. ಹಾಗೆ ಈ ಕಡೆ ಇಲ್ಲಿ ಜಾಗ ಅಂದರೆ ಕುತ್ಕೊಳ್ಳೋದಕ್ಕೆ ವಿಶಾಲವಾಗಿ ಮಾಡಿದ್ದಾರೆ. ಮೇಲ್ಗಡೆ ಫಸ್ಟ್ ಫ್ಲೋರ್ ಇದೆ, ಅಲ್ಲಿ ಡಾಕ್ಟರ್ಸ್ಗೆ ಮಾತ್ರ ಅಂತ ಹಾಕಿದ್ದಾರೆ. ಕೆಲವರು ಮೇಲ್ಗಡೆ ಹೋಗಿ ಊಟ ಮಾಡ್ತಾರೆ. ಇನ್ನು ಕೆಲವು ಡಾಕ್ಟರ್ಸ್ ಅಂದರೆ ವರ್ಕ್ ಮಾಡ್ತಾ ಇರೋರು, ಹಾಗೆ ಓದ್ತಾ ಇರೋರು, ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಬಂದು ಊಟ ಮಾಡ್ತಾರೆ. ಹಾಗೆ ನಾನು ಕೂಡ ಇಲ್ಲಿ ಬಂದು ಇಲ್ಲೇ ಒಂದೊಂದು ಟೈಮಲ್ಲಿ ಕೂತ್ಕೋತೀನಿ, ಇಲ್ಲ ಅಂತಂದರೆ ಇಲ್ಲಿ ಒಳಗಡೆನೇ ಕೂತ್ಕೊಂಡು ತಿಂತಾಯಿದ್ದೆ ನಾನು. ಹಾಸ್ಪಿಟಲಲ್ಲೂ ಊಟ ಕೂಡ ಕೊಡ್ತಾರೆ ಪೇಷಂಟ್ಸ್ಗೆ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಹಾಗೆ ಸಂಜೆ ಅನ್ನ ಸಾಂಬಾರು ಕೊಡ್ತಾರೆ, ಬೆಳಗ್ಗೆ ತಿಂಡಿ ಕೊಡ್ತಾರೆ. ಅಂದರೆ ಏನಾದರೂ ರೈಸ್ ಬಾತು, ಟೊಮೆಟೊ ಬಾತು, ಹಾಗೆ ಚಿತ್ರಾನ್ನ ಈ ರೀತಿ. ಸೊ ನೋಡ್ತಾ ಇರ್ಬೋದು, ಇವರೇ ಡಾಕ್ಟರ್ ಎಂ ಶಿವಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮಮ್ಮನಿಗೆ ಆಪ್ರೇಷನ್ ಮಾಡಿದ್ದು, HOD ಕೂಡ ಹೌದು. ಅಲ್ಲಿ ಹೋಗ್ತಾಯಿದ್ದೆ, ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಊಟ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಸೊ ಊಟದವ್ರು ಬಂದಿದ್ದಾರೆ. ಇಲ್ಲಿ ಎಲ್ಲ ಪೇಷಂಟ್ಸ್ ಕಡೆಯವರು ಬಂದು ಊಟನ ಇಸ್ಕೊತಾ ಇದ್ದಾರೆ. ಎಲ್ಲ ಒಂದು ತಟ್ಟೆ ತೊಗೊಂಬಂದಿರ್ತಾರೆ, ಹಾಗೆ ಸಾಂಬಾರು ಹಾಕಿಸ್ಕೊಳ್ಳೋದಕ್ಕೆ. ಹಾಗೆ ಶುಗರ್ ಪೇಷಂಟ್ಸಿಗೆಲ್ಲ ಚಪಾತಿ ಮತ್ತು ಪಲ್ಯ ಕೂಡ ಕೊಡ್ತಾರೆ. ಅಂದರೆ ಶುಗರ್ ಪೇಷಂಟ್ಸ್ಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಆ ಕಾರ್ಡನ್ನ ತೋರಿಸ್ಬಿಟ್ಟು ಚಪಾತಿ ಮತ್ತು ಪಲ್ಯನ ಇಸ್ಕೋಬೋದು. ಹಾಗೆ ಇದು ಜನರಲ್ ವಾರ್ಡು. ಸೊ ಇದೇ ವಾರ್ಡಲ್ಲಿ ಇದ್ದಿದ್ದು. ಹಾಗೆ ಸಂಜೆ ಏನೋ ಕಾಫಿ ತರೋಣ ಅಂತ ಹೋಗ್ತಾಯಿದ್ದೆ. ಸಂಡೇ ಆಗಿದ್ದರಿಂದ ಡಾಕ್ಟರ್ಸ್ ಇರಲ್ಲ, ಹಂಗಾಗಿ ನೋಡ್ತಾ ಇರ್ಬೋದು ಪೇಷಂಟ್ಸ್ಗಳವರೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ. ಫುಲ್ ವಾರ್ಡು ಎರಡು ಗುಂಪಾಗಿ ವಿಂಗಡಣೆ ಆಗಿದೆ. ಇಲ್ಲೊಂದು ಗುಂಪು ಕೂತಿದೆ, ಹಾಗೆ ಈ ಕಡೆ ಒಂದು ಗುಂಪು ಕೂತಿದೆ. ನಾನು ಏನೋಕ್ಕೂ ಹೋಗ್ತಾಯಿದ್ದೆ. ಸೊ ನೋಡಿದ್ನಲ್ವ, ಇದೇನಪ್ಪ ಈ ರೀತಿ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಹಾಗೆ ಒಂದು ಕ್ಲಿಪ್ನ ತೊಗೊಂಡೆ. ಇದು ಸಂಜೆ ಅಂತಂದರೆ ಇದು ಮಂಗಳವಾರ ಸಂಜೆ ಕಾಫಿ ತೊಗೊಬರೋಣ ಅಂತ ಹೇಳಿ ಬಂದಿದ್ದೆ ಕ್ಯಾಂಟೀನ್ಗೆ. ಸೊ ಕಾಫಿ ತೊಗೊಂಡು ಹೋಗ್ತಾಯಿದ್ದೆ. ಹಾಗೆ ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ಏನೇನು ಫೆಸಿಲಿಟೀಸ್ ಸಿಗುತ್ತೆ ಅಂತಂದರೆ ಯಾವ್ಯಾವ ಆಪ್ರೇಷನ್ಸು ಮತ್ತು ಯಾವ್ಯಾವ ಕಾಯಿಲೆಗೆ ಟ್ರೀಟ್ಮೆಂಟು, ಹಾಗೆ ಏನೇನಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿಯೊಂದು ಕೂಡ ಹಾಕಿದ್ದಾರೆ. ನಾನು ಓದೋದಕ್ಕೆ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಓದಲಿಲ್ಲ. ಹಂಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ. ಅಂದರೆ ಯಾವ್ಯಾವ ಕಾಯಿಲೆನ ಇಲ್ಲಿ ವಾಸಿ ಮಾಡ್ತಾರೆ ಅಂತ ಪ್ರತಿಯೊಂದು ಕಾಯಿಲೆಗೂ ಕೂಡ ಇಲ್ಲಿ ಹಾಕಿದ್ದಾರೆ. ಹಾಗೆ ಟ್ರೀಟ್ಮೆಂಟು ಕೂಡ ಸಿಗುತ್ತೆ ಅಂತಲೂ ಕೂಡ ಹಾಕಿದ್ದಾರೆ. ನಾನು ನೋಡಿಬಿಟ್ಟು ಹಂಗೆ ಒಂದು ಕ್ಲಿಪ್ನ ತಗೊಂಡೆ. ಯಾಕಂದರೆ ಮುಂಚೆ ಹಾಸ್ಪಿಟಲ್ ಸ್ವಲ್ಪ ಚಿಕ್ಕದಿತ್ತು, ಬಟ್ ಇವಾಗ ತುಂಬ ದೊಡ್ಡದಿದೆ. ಎಲ್ಲ ಥರ ಕಾಯಿಲೆಗಳಿಗೂ ಇಲ್ಲೇ ಟ್ರೀಟ್ಮೆಂಟ್ನ ಸಿಗುತ್ತೆ. ಉದಾಹರಣೆಗೆ ಏನಪ್ಪ ಅಂದರೆ, ನಮ್ಮ ಹಾಸ್ಪಿಟಲಲ್ಲಿ ಒಂದು ಮಗು ಮಳೆ ನುಂಗಿತ್ತು, ಒಂದು 2 ಇಂಚಸ್ ಇತ್ತು. ಅಂದರೆ ಗೋಡೆಗೆ ಹೊಡಿತೀವಲ್ಲ ಆ ಮಳೆ ನುಂಗಿದ್ದಕ್ಕೆ 2 ಡೇಸ್ ಅದಕ್ಕೆ ಡ್ರಿಪ್ಸ್ ಹಾಕಿಸಿ, ಹಾಗಾಗಿ ಎಕ್ಸ್ರೇ ಮಾಡಿ ಅದನ್ನು ಏನು ಆಪ್ರೇಷನ್ ಮಾಡ್ದಲೇ ಹಾಗೆ ತೆಗೆದ್ರು. ಹಾಗೆ ಅದು ಸ್ವಲ್ಪ ಕೆಳಗಡೆ ಬಂದಿದೆ ಅನ್ನುವಾಗ ಬಾಳೆಹಣ್ಣು ಕೊಡೋಕೆ ಹೇಳಿದ್ರು. ಹಾಗೆ 2 ಬಾಳೆಹಣ್ಣು ಕೊಟ್ಮೇಲೆ ಪಚ್ಚ ಬಾಳೆಹಣ್ಣು ಅದು ಮೋಷನ್ ಮುಖಾಂತರ ಹೊರಗಡೆ ಬಂತು. ಸೊ ಇದನ್ನು ನೋಡಿ ಹೇಳ್ಬೋದು ಇಲ್ಲಿ ಹೆಂಗೆ ಫೆಸಿಲಿಟೀಸ್ ಇದೆ, ಹಾಗೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ ಆದಿಚುಂಚನಗಿರಿ ನರ್ಸಿಂಗ್ ಕಾಲೇಜ್ ಅಂತ. ಹಾಗೆ ಈ ಕಡೆ ಹಾಸ್ಟೆಲ್ಸ್ ಕೂಡ ಇದೆ, ಮತ್ತು ಡಾಕ್ಟರ್ಸ್ಗೆ ಅಪಾರ್ಟ್ಮೆಂಟ್ಸ್ ಇದೆ, ಹಾಗೆ ಹಾಸ್ಟೆಲ್ಸ್ ಇದೆ. ಒಂದು 150-200 ಎಕರೆಯಲ್ಲಿ ಇರ್ಬೋದು ಅನಿಸುತ್ತೆ, ಬಟ್ ಎಕ್ಸಾಕ್ಟಾಗಿ ನನಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ ಎಷ್ಟಿದೆ ಅಂತ ಹೇಳ್ಬಿಟ್ಟು.
ಅಂದರೆ ಎಷ್ಟು ಎಕರೆಲಿ ಇಲ್ಲಿ ಇದು ಇದೆ ಅಂತ ಹೇಳಿ. ಹಾಗೆ ಇಲ್ಲಿ ಟೆಂಪಲ್ ಕೂಡ ಇದೆ, ಅಂದರೆ ಗಣೇಶನ ದೇವಸ್ಥಾನ ಕೂಡ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದೆ ಆದಿಚುಂಚನಗಿರಿ ಆಸ್ಪತ್ರೆ. ಇಲ್ಲಿ ದೇವಸ್ಥಾನದ ಪಕ್ಕನೇ ಗಣೇಶನ ದೇವಸ್ಥಾನ ಇದೆ. ಮಂಗಳವಾರ ಆಗಿತ್ತು, ಹಾಗೆ ಹಾಸ್ಪಿಟ್ಲಲ್ಲೇ ಸ್ನಾನ ಕೂಡ ಮಾಡಿದ್ದೆ. ಅಂದರೆ ಬಟ್ಟೆ ತಾನಿದ್ನಲ್ಲ, ಸೊ ಹಂಗಾಗಿ ಸ್ನಾನ ಮಾಡಿದ್ದೆ. ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದೆ ಇಲ್ಲಿ. ಇಲ್ಲಿರೋ ಸ್ಟೂಡೆಂಟ್ಸ್ ಅಂದರೆ ಇಲ್ಲಿ ಕ್ವಾರ್ಟರ್ಸ್ ಕೂಡ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ವರ್ಕ್ ಮಾಡೋ ಅಂಥ ಡಾಕ್ಟರ್ಸಿಗೆ. ಹಾಗೆ MS ಮಾಡೋರಿಗೂ ಕೂಡ ಇಲ್ಲೇ ಇದೆ. ಹಾಗೆ MBBS ಓದೋರಿಗೆ, ನರ್ಸಿಂಗ್ ಮಾಡೋರಿಗೆ, ಹಾಗೆ ಇಲ್ಲಿ ಬೇರೆ ಕೆಲಸ ಮಾಡ್ತಕ್ಕಂಥ ಸ್ಟಾಫ್ಗಳಿರ್ತಾರಲ್ವ, ಅಂದರೆ ಎಜುಕೇಷನ್ ಕಂಪ್ಲೀಟಾಗಿ ಬಂದು ಇಲ್ಲಿ ವರ್ಕ್ ಮಾಡ್ತಾ ಇರ್ತಾರಲ್ಲ, ಸೊ ಅವ್ರಿಗೆ ಸುತ್ತಮುತ್ತ ಅಂದರೆ ಸುತ್ತಮುತ್ತ ಏರಿಯಾ ಇನ್ನೂ ಇಂಪ್ರೂವ್ ಆಗಿಲ್ಲ, ಹಳ್ಳಿ ವಾತಾವರಣ ಅಲ್ವಾ, ಹಾಗಾಗಿ ಇವರೇ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಕ್ವಾರ್ಟರ್ಸ್ಗಳನ್ನ ಮಾಡಿದ್ದಾರೆ. ಹಾಗೆ ಅಪಾರ್ಟ್ಮೆಂಟ್ಸ್ಗಳನ್ನ ಮಾಡಿ ಅವ್ರಿಗೆ ಅನುಕೂಲ ಆಗೋ ರೀತಿ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ 24 ಅವರ್ಸು ಡಾಕ್ಟರ್ಸ್ ಅವೈಲೇಬಲ್ ಇರ್ತಾರೆ. ನಿಮಗೆ ಯಾವುದಕ್ಕೂ ತೊಂದರೆ ಇರಲ್ಲ ಅಂತಲೇ ಹೇಳ್ಬೋದು. ನೈಟ್ 12 ಗಂಟೆವರೆಗೂ ನಿಮಗೆ ಡಾಕ್ಟರ್ಸು ಸಿಗ್ತಾರೆ. ನೀವೇನೇ ಮಧ್ಯರಾತ್ರಿ ಆಯಿತು ಅಂದ್ರೂ ಬಂದರೆ ಎಮರ್ಜೆನ್ಸಿಲೂ ಕೂಡ ಡಾಕ್ಟರ್ಸ್ ಇರ್ತಾರೆ, ನೈಟ್ ಡ್ಯೂಟಿ ಡಾಕ್ಟರ್ಸು. ನಾನಿಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹಾಗೆ ದೇವಸ್ಥಾನದ ಹತ್ರ ಎಲ್ಲ ಒಂದು ಕ್ಲಿಪ್ ತೊಗೊಂಡು ಬಂದೆ. ಹಾಗೆ ಇದು ಹೊಸ ಬಿಲ್ಡಿಂಗು, ಅಂದರೆ ಅದು ಹಳೆ ಬಿಲ್ಡಿಂಗ್ ಮುಂದೆ ಮಾಡಿರೋದು, ಇದು ಹೊಸ ಬಿಲ್ಡಿಂಗು. ಇಲ್ಲೂ ಕೂಡ ಅಷ್ಟೇ ಪಾರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವು ಇದು ಅಂದರೆ ಗಾಳಿ ಹವಾ ವಾತಾವರಣ ಅಂತ ಹೇಳ್ತಾರಲ್ಲ, ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಒಳಗಡೆನೂ ಅಷ್ಟೇ, ಒಳಗಡೆನೂ ಈ ರೀತಿ ಎಲ್ಲ ಪಾರ್ಕ್ ಇದೆ. ಅಂದರೆ ಪಾರ್ಕ್ ಒಳಗಡೆ ಯಾರನ್ನೂ ಓಡಾಡೋದಕ್ಕೆ ಬಿಡಲ್ಲ, ಬಟ್ ನಮಗೆ ಫ್ರೆಶ್ ಏರ್ ಸಿಗುತ್ತೆ. ಈ ರೀತಿ ಕೆಲವು ಹಾಸ್ಪಿಟಲಲ್ಲಿ ಸಿಗಲ್ಲ, ಬರೀ ಎಲ್ಲಿ ನೋಡಿದ್ರು ಹಾಸ್ಪಿಟಲೇ ಇರುತ್ತೆ. ಹಾಗೇ ನಮಗೆ ಈ ಥರ ಒಂಥರ ವಾತಾವರಣ ಅನ್ನೋದೇ ಇದು ಉಸಿರು ಕಟ್ದಂಗೆ ಜೈಲು ಜೈಲು ಅನ್ನೋ ರೀತಿ ಇರುತ್ತೆ. ಬಟ್ ಇಲ್ಲಿ ಆ ರೀತಿ ಇರಲ್ಲ, ತುಂಬ ಒಳ್ಳೆ ವೆದರು ಆಗಲಿ ಯಾವುದೇ ಆಗಲಿ ಇದೆ. ಹಾಗೆ ತುಂಬ ಫೆಸಿಲಿಟೀಸ್ ಕೂಡ ಇದೆ ಇಲ್ಲಿ. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನೀವು ಆಪ್ರೇಷನ್ ಚಾರ್ಜಸ್ಸು ಹಾಗೆ ಬೆಡ್ ಚಾರ್ಜಸ್ ತೊಗೊಳ್ಳಲ್ಲ, ಮೆಡಿಸನ್ಸ್ ಇದಷ್ಟೇ ನಿಮ್ಮದು ಚಾರ್ಜಸ್ಸು. ಇಲ್ಲಿ ಬೆಡ್ ಚಾರ್ಜಸ್ ತೊಗೊಳ್ಳಲ್ಲ, ಹಾಗೆ ನರ್ಸ್ ಚಾರ್ಜಸ್ ತೊಗೊಳ್ಳಲ್ಲ. ಹಾಗೆ BPL card ಇದ್ದರೆ ನಿಮಗೆ ಇನ್ನೂ ಅನುಕೂಲ. ಹಾಗೆ ಇಲ್ಲಿ MBBS ಓದ್ತಾ ಇರೋ ಸ್ಟೂಡೆಂಟ್ಸ್ಗಳೆಲ್ಲ ಅಂದರೆ ಅವ್ರಿಗೆ ಎಕ್ಸಾಮ್ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ದರು ಒಳಗಡೆ. ಸೊ ಹಂಗಾಗಿ ಅದೊಂದು ಕ್ಲಿಪ್ ತೊಗೊಂಡೆ. ಇದು ಡಿಸ್ಚಾರ್ಜ್ ಆಗಿದ್ದ ದಿವಸ ನಮ್ಮಮ್ಮನಿಗೆ ಆಪ್ರೇಷನ್ ಆಗಿ 9 ದಿವಸ 10 ದಿವಸ ಏನೋ ಆಗಿತ್ತು. ನನ್ನ ತಮ್ಮ ಕಾರ್ ತೊಗೊಂಬಂದಿದ್ದ, ನೋಡ್ತಾ ಇರ್ಬೋದು. ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದಾನೆ, ಹಾಗೆ ನಾನಿಲ್ಲಿ ಕೂತಿದ್ದೀನಿ. ನಮ್ಮಮ್ಮನ ಕೂರಿಸ್ಕೊಂಡು ಹೋಗ್ತಾಯಿದ್ದೀವಿ ಮನೆಗೆ. ಸೊ ಡಿಸ್ಚಾರ್ಜ್ ಆಯಿತು, ಮನೆಗೆ ಕರ್ಕೊಂಡು ಬಂದು ಬಿಟ್ಟು ಬೆಂಗಳೂರಿಗೆ ವಾಪಸ್ ಬರಬೇಕು. ಹಾಗಾಗಿ ನಾನು ಅಮ್ಮ ಬರ್ತಾಯಿದ್ದೀವಿ. ಇದು ಬಂದು ಹಾಸ್ಪಿಟ್ಲಿಂದ ಬಂದ್ವಲ್ಲ, ಸೊ ಈ ಹಾಸ್ಪಿಟ್ಲಿಂದ ಬಂದವೆಲ್ಲ ಬ್ಯಾಗ್ಗಳೆಲ್ಲ ಹಂಗಂಗೆ ಇಟ್ಟಿದ್ದು. ಅಮ್ಮ ಮಲಗಿದ್ದಾರೆ, ಅಮ್ಮನಿಗೆ ಮಂಚದ ಮೇಲೇ ಬೆಡ್ಡೆಲ್ಲ ರೆಡಿ ಮಾಡಿ ಮಲಗಿಸಿದ್ದೀವಿ. ಇನ್ನು ಅಮ್ಮ ರೆಸ್ಟ್ ಮಾಡಬೇಕು ಸ್ವಲ್ಪ ದಿವಸ. ಹಾಗಾಗಿ ನಾನು ನನ್ನ ಮಗಳನ್ನ ಬರೋದಕ್ಕೆ ಹೇಳಿದ್ದೀನಿ, ಅಂದರೆ ಊರಿಗೆ ಅವಳು ಬರಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಕಾರ್ ನಮ್ಮ ಮನೆ ಹತ್ರನೇ ನಿಂತಿದೆ. ಹಾಗೆ ನಮ್ಮ ಮನೆ ಹತ್ರನೇ ರೋಡ್ ಇದೆ, ನಮಗೆ ಯಾವುದೇ ರೀತಿ ಭಯ ಇಲ್ಲ. ಹಾಗೆ ಹಸು ಎಮ್ಮೆ ಎಲ್ಲ ಕಟ್ಟಿದ್ದಾರೆ. ಇದಾಗಲೇ ಸಂಜೆ ಆಗಿತ್ತು, ಇನ್ನೇನು ಹಾಲು ಕರಿಬೇಕು ಅಪ್ಪ, ಹಾಗಾಗಿ. ಸೊ ಇಲ್ಲಿ ಹಸು ಕರು ಹಾಕಿತ್ತು, ಹಾಗಾಗಿ ಹಂಗೆ ಒಂದು ಕ್ಲಿಪ್ನ ತೊಗೊಂಡೆ. ಅಂದರೆ ನಾವು ಬರೋ ಹಿಂದಿನ ದಿನ ನೈಟ್ ಕರು ಹಾಕಿತ್ತು. ಕರು ಎಷ್ಟು ಮುದ್ದಾಗಿತ್ತು ಅಂತಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ಹಾಗೆ ತಮ್ಮನೂ ಬಂದಿದ್ನಲ್ವ, ಸೊ ಅದು ಫಸ್ಟ್ ಟೈಮ್ ಹಸು ಕರು ಹಾಕಿದ್ರಿಂದ ಹಾಲು ಕೊಡ್ತಾ ಇರಲಿಲ್ಲ. ಇಲ್ಲಿ ಹಾಲು ಕರಿಯೋದಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ರು. ಹಾಗೆ ಸನ್ಸೆಟ್ ಕೂಡ ಆಗ್ತಾಯಿತ್ತು. ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಪ್ಲೀಸ್. Thank you.